ಎಲ್ರಿಗೂ ನಮಸ್ಕಾರ. ಸರಿಗನ್ನಡ ವಿಶೇಷ ಸಂಚಿಕೆಯ 21ನೆಯ ದಿನದ ಪದ ಯಾವುದು ಅಂತ ಹೇಳಿದ್ರೆ ಅದು ಅಳಿಲು ಸೇವೆ ಅಂತ ಹೇಳಿ. ಅನೇಕ ಸಮಯದಲ್ಲಿ ಯಾರೋ ಸಣ್ಣ ಉಪಕಾರ ಮಾಡಿದ್ರು, ಸಣ್ಣ ಹೆಲ್ಪ್ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ನನ್ನದೊಂದು ಅಳಿಲು ಸೇವೆ ಅನ್ನುವಂತಹ ಪದವನ್ನು ಕೇಳಿರ್ತೀವಿ ಅಥವಾ ಬಳಸಿರ್ತೀವಿ. ಈ ಪದ ಎಲ್ಲಿಂದ ಬಂತು ಅಂತ ಹೇಳಿದ್ರೆ, ರಾಮ ಯಾವಾಗ ಸೀತೆಯನ್ನ ಹುಡುಕಿಕೊಂಡು ಹೋಗ್ತಾ ಇರ್ತಾನೋ ಆ ಸಮಯದಲ್ಲಿ ಸಮುದ್ರಕ್ಕೆ ಸೇತುವೆಯನ್ನ ಕಟ್ತಾ ಇರ್ತಾರೋ ಆಗ ಒಂದು ಅಳಿಲು ನನ್ನ ಕೈಲಾದಷ್ಟು ಸಹಾಯವನ್ನ ನಾನು ಮಾಡಬೇಕು ಅಂತ ಹೇಳಿ ತಾನು ಹೋಗಿ ಸಮುದ್ರದಲ್ಲಿ ಒಮ್ಮೆ ಬೀಳೋದು, ಮೈಯೆಲ್ಲ ನೆಂದಾದ್ಮೇಲೆ ವಾಪಸ್ ದಡಕ್ಕೆ ಬಂದು ತನ್ನ ಮೈಗೆ ಮರಳನ್ನು ಅಂಟಿಸಿಕೊಂಡು ವಾಪಸ್ ಸೇತುವೆ ಮೇಲೆ ಹೋಗಿ ಮೈ ಕೊಡುವಂಥದ್ದು. ಆವಾಗ ಮೈಯಲ್ಲಿರುವಂತಹ ಮರಳು ಅಲ್ಲಿ ಕೆಳಗೆ ಬೀಳ್ದು ಅದು ಕೂಡ ತನ್ನ ಒಂದು ಸೇವೆಯನ್ನು ಸೇತುವೆಯ ನಿರ್ಮಾಣದಲ್ಲಿ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಈ ರೀತಿಯಾದಂತಹ ಸಣ್ಣ ಸೇವೆಯನ್ನು ಮಾಡಿದಂತಹ ಸಮಯದಲ್ಲಿ ಅಳಿಲು ಸೇವೆ ಅನ್ನುವಂತಹ ಪದ ಬಳಸ್ತೀವಿ, ಅದು ಈ ಕಾರಣಕ್ಕೆ.